ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಎಂಬ ಅಹಂಕಾರ ಬಂದಾಗ ಆಗುವ ಹಾನಿಯ ಬಗ್ಗೆ ಒಂದು ಚಿಕ್ಕ ಕಥೆಯ ರೂಪದಲ್ಲಿ ಉದಾಹರಣೆ ಕೊಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಬಸವಣ್ಣನವರು ಸರ್ವರನ್ನು ಸಮಾನವಾಗಿ ಕಾಣ್ತಾ ಇದ್ರು. ಅವ್ರ ಕಾಲದಲ್ಲಿ ಬಡವ, ಬಲ್ಲಿದ, ಕೀಳು, ಮೇಲು ಎಂಬ ಭೇದ ಭಾವ ಮಾಡ್ತಾ ಇರಲಿಲ್ಲ. ಆದರೆ ಈಗಿನ ಕಾಲದಲ್ಲಿ ಜನರಲ್ಲಿ ನಾನು ಎಂಬುವ ಭಾವನೆ ಹುಟ್ಟಿದಾಗ ಅವರ ಸರ್ವನಾಶ ಅವರಿಂದಲೇ ಆಗುತ್ತೆ ಅನ್ನೋ ಹಾಗೆ, ಯಾವ ವ್ಯಕ್ತಿಗೆ ನಾನು ನನ್ನದು ಅನ್ನುವಂತಹ ವಿಚಾರ ತಲೆಯಲ್ಲಿ ಹುಟ್ಟುತ್ತೋ ಆ ವ್ಯಕ್ತಿ ಅವನ ಸರ್ವನಾಶಕ್ಕೆ ಖಂಡಿತ ಅವನೇ ಆಗ್ತಾನೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೋದಾಗಿದೆ. ಯಾವ ರೀತಿ ಸರ್ವನಾಶ ಆಗುತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಕಥೆಯ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಊರಲ್ಲಿ ಒಬ್ಬ ಶಿಲ್ಪಿ ಇದ್ದ. ಅವನು ಚೆನ್ನಾಗಿ ಮೂರ್ತಿಗಳನ್ನು ಕೆತ್ತನೆ ಮಾಡ್ತಾ ಇದ್ದ. ಹೀಗೆ ಇರಬೇಕಾದ್ರೆ ಒಂದಿನ ಅವನಿಗೆ ಮದುವೆ ಆಯಿತು. ಮದುವೆ ಆದ ನಂತರ ಒಂದು ವರ್ಷದಲ್ಲಿ ಒಂದು ಮಗು ಆಯಿತು. ಮಗುವಿಗೂ ಸಹ ನನ್ನ ಕಲೆಯನ್ನು ಕಲಿಸ್ಬೇಕು ಅಂತ ಹೇಳಿ ತನ್ನ ಮಗುವಿಗೆ ಅವನು ಮಾಡ್ತಿದ್ದ ಶಿಲ್ಪಿ ಕೆತ್ತನೆ ಕೆಲಸವನ್ನು ಕಲಿಸ್ದ. ಒಂದು ದಿವಸ ಮಗುನೂ ಕೂಡ ಮೂರ್ತಿ ಕೆತ್ತನೆಯಲ್ಲಿ ಪ್ರಾವೀಣ್ಯತೆ ಪಡೀತಾ ಹೋಯಿತು. ತನ್ನ ಮಗು ಮೂರ್ತಿ ಕೆತ್ತನೆ ಮಾಡಬೇಕಾದ್ರೆ ತಂದೆ ಎಲ್ಲಿ ತಪ್ಪಾಗಿದೆ, ಅದನ್ನು ಎಲ್ಲಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ತಿದ್ದ. ಅದಕ್ಕೆ ಮಗ ಅದನ್ನು ಸರಿಪಡಿಸಿಕೊಳ್ತಾ ಇದ್ದ. ಹೀಗಿರುವಾಗ ತಂದೆ ಮೂರ್ತಿ ಕೆತ್ತುವಾಗ ಆದಂತಹ ತಪ್ಪುಗಳನ್ನು ಮಗನಿಗೆ ಹೇಳ್ಕೊಡ್ತಿದ್ದ. ಆ ಬಾಲಕ ದೊಡ್ಡವನಾದ ತಕ್ಷಣ ಮೂರ್ತಿ ಕೆತ್ತುವುದರಲ್ಲಿ ಪ್ರಸಿದ್ಧತೆಯನ್ನು ಪಡೆದ. ತಂದೆ ಕೆತ್ತನೆ ಮಾಡಿದಂತಹ ಮೂರ್ತಿಗಳಿಗಿಂತ ಮಗ ಕೆತ್ತನೆ ಮಾಡಿದ ಮೂರ್ತಿಗಳಿಗೆ ಜಾಸ್ತಿ ಬೆಲೆ ಬರ್ತಾ ಇತ್ತು. ಹಾಗೆ ನಿಧಾನಕ್ಕೆ ಮಗನಿಗೆ ಅಹಂಭಾವ ಬರಲಿಕ್ಕೆ ಶುರುವಾಯಿತು. ಮಗನಿಗೆ ನಾನು ಕೆತ್ತಿದಂತಹ ಮೂರ್ತಿಗಳಿಗೆ ಬೆಲೆ ಹೆಚ್ಚು ಬರ್ತಾ ಇದೆ ಅಂದರೆ ನನ್ನ ಹತ್ತಿರ ಸರ್ವಗುಣಗಳು ಇವೆ ಅನ್ನೋ ಅಹಂಭಾವ ಶುರುವಾಯಿತು. ಆಮೇಲೆ ಹೋಗ್ತಾ ಹೋಗ್ತಾ ತಂದೆ ಹೇಳುವಂತಹ ಮಾತುಗಳು ಮಗನಿಗೆ ಇಡಿಸ್ತಿರ್ಲಿಲ್ಲ. ಅಪ್ಪನ ಮಾತು ಏನೋ ಒಂಥರ ವಿಚಿತ್ರ ಅನ್ಸೋಕೆ ಶುರುವಾಗ್ತಿತ್ತು ಮಗನಿಗೆ. ಕೊನೆಗೆ ಏನಂದ ತಂದೆಗೆ, ನೀವು ನನಗೆ ಹೇಳ್ತಾ ಇರ್ತೀರಲ್ಲ, ಆದರೆ ನೀವು ಕೆತ್ತನೆ ಮಾಡಿರೋ ಮೂರ್ತಿಗಳಿಗೆ ಬೆಲೆನೇ ಬರ್ತಾ ಇಲ್ಲ, ಈ ಮೂರ್ತಿಗಳೆಲ್ಲ ಚೆನ್ನಾಗಿಲ್ಲ, ನಾನು ಕೆತ್ತಿರುವ ಮೂರ್ತಿಗೆ ಸಾಕಷ್ಟು ಬೆಲೆ ಬರ್ತಾ ಇದೆ, ನೀವು ಕೆತ್ತಿರುವ ಮೂರ್ತಿಗೆ ಬೆಲೆನೇ ಬರ್ತಾ ಇಲ್ಲ, ನೀವು ನನಗೆ ಹೇಳಿಕೊಡುವಂತಹ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಕೆತ್ತಿರುವ ಮೂರ್ತಿಗಳಿಗೆ ಬೆಲೆನೇ ಇಲ್ಲ ಅಂತ ಮಗನೇ ಹೇಳ್ತಿದ್ದ. ತಂದೆಯ ಮಾತನ್ನು ನಿರಾಕರಿಸ್ತಿದ್ದ. ಕೊನೆಗೆ ಏನಾಗುತ್ತೆ ಅಂದರೆ, ಮಗ ಕೆತ್ತನೆ ಮಾಡಿದ ಮೂರ್ತಿಗಳು ಜಾಸ್ತಿ ಆಗ್ತಾ ಆಗ್ತಾ ಕೊನೆಗೆ ಜಾಸ್ತಿ ಹೋಗಿ ಕೊನೆಗೆ ಅಪ್ಪನ ಮಾತನ್ನು ನಿರಾಕರಿಸಿದ ಮೇಲೆ ಮಗನ ಮೂರ್ತಿಗಳಿಗೆ ಕಡಿಮೆ ಬೆಲೆ ಬರಲಿಕ್ಕೆ ಶುರುವಾಯಿತು. ಪೂರ್ತಿ ಡೌನ್ ಆಗೋಯ್ತು. ಆವಾಗ ಮಗನಿಗೆ ಟೆನ್ಷನ್ ಆಯಿತು, ನಾನು ಕೆತ್ತನೆ ಮಾಡಿರೋ ಮೂರ್ತಿಗಳು ಯಾಕೆ ಹೀಗಾಗ್ತಿವೆ ಅಂತ. ಕೊನೆಗೆ ಒಂದು ದಿವಸ ಏನಾಗುತ್ತೆ, ಮೂರ್ತಿಗಳನ್ನು ಯಾರು ಕೊಂಡುಕೊಳ್ಳೋಕೆ ಬರಲ್ಲ, ಆ ರೀತಿ ಆಗೋಗುತ್ತೆ. ಆವಾಗ ಏನು ಮಾಡ್ತಾನೆ, ತಂದೆ ಹತ್ತಿರ ಬಂದು ವಿಚಾರವನ್ನು ತಿಳಿಸ್ತಾನೆ. ತಂದೆ ಹೇಳ್ತಾನೆ, ನನಗೆ ಮುಂಚೆನೇ ಗೊತ್ತಿತ್ತು ಮೂರ್ತಿಗಳು ಮಾರಾಟ ಆಗುವುದಿಲ್ಲ ಅನ್ನೋದು ಅಂತ. ಆವಾಗ ಮಗ ಏನು ಹೇಳ್ತಾನೆ, ನಿಮಗೆ ಮೊದಲೇ ಗೊತ್ತಿದ್ರೆ ನನಗೆ ಹೇಳಬೇಕಿತ್ತು ಅಲ್ವಾ ಅಂತ ಕೇಳ್ತಾನೆ. ಆವಾಗ ತಂದೆ, ನೀನು ಕೇಳುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ, ನಿನ್ನಲ್ಲಿ ಅಹಂ ಅನ್ನೋ ಭಾವ ಬಂದಿತ್ತು, ನಿನ್ನಲ್ಲಿ ಅಹಮ್ಮನ್ನ ಭಾವ ಇಲ್ಲದೆ ನಾನು ಹೇಳ್ದಂಗೆ ನಿನ್ನ ತಪ್ಪುಗಳನ್ನೆಲ್ಲ ಸರಿಪಡಿಸ್ಕೊಂಡು ನೀನು ನೀಟಾಗಿ ಕೆತ್ತನೆ ಮಾಡ್ತಿದ್ದಾಗ ನಿನಗೆ ಜಾಸ್ತಿ ಬೆಲೆ ಬರ್ತಿತ್ತು. ನಾನು ಹೇಳೋದನ್ನು ಕೇಳೋದು ಬಿಟ್ಟೆ, ಆವಾಗ ಮೂರ್ತಿಗಳು ಚೆನ್ನಾಗಿ ಅದು ಕೆತ್ತನೆ ಆಗಲಿಲ್ಲ, ಆ ಮೂರ್ತಿಗಳ ಬೆಲೆ ಕಡಿಮೆ ಆಗೋಕ್ಕೆ ಶುರುವಾಯಿತು ಅಂತ ತಂದೆ ಹೇಳ್ತಾರೆ. ನನಗೂ ಅಹಮ್ಮನ್ನ ಭಾವ ಇತ್ತು ಮುಂಚೆ, ನನ್ನ ತಂದೆ ಹೇಳಿಕೊಡ್ಬೇಕಾದ್ರೆ ಅದರ ಅನುಭವವನ್ನು ನಿನಗೆ ಹೇಳ್ತಿದ್ದೆ. ಆದರೆ ನಾನು ಅನ್ನೋದು ನನ್ನ ಹತ್ರ ಬಂದಾಗ ನಾಶ ನಮ್ಮದೇ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು ಅಂತ ಮತ್ತೆ ಅಪ್ಪನ ಹತ್ತಿರ ಕ್ಷಮೆ ಕೇಳ್ತಾನೆ. ಕ್ಷಮೆ ಕೇಳಿ ಅಪ್ಪ ಹೇಳಿದ ಹಾಗೆ ಮತ್ತೆ ನಡ್ಕೊತಾನೆ. ಆಗ ಮತ್ತೆ ಯಥಾಸ್ಥಿತಿಗೆ ಬರುತ್ತೆ. ಹೀಗೆ ನಮ್ಮಲ್ಲಿ ನಾವು ನಾವು ಅನ್ನೋ ಅಹಮ್ಮನ್ನು ಬರದೇ ಇರೋ ಹಾಗೆ ನೋಡ್ಕೋಬೇಕಾಗಿದೆ ಇವತ್ತಿನ ಕಾಲದಲ್ಲಿ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.